ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಭಾವಿಸಿದ್ದೀನಿ. ಕೃಷ್ಣದೇವರಾಯರ ಅರಮನೆ, ಆನೆಗೊಂದಿಯ ವಂಶಸ್ಥರ ಅರಮನೆ, ಆನೆಗೊಂದಿಯಲ್ಲಿ ಉಳ್ಕೊಂಡಿರ್ತಕ್ಕಂಥ ರಾಜರು ಈಗ ಕೃಷ್ಣದೇವರಾಯರು ಅಂತಾನೆ ಅವರ ಹೆಸರು. ಅವರ ಅರಮನೆ ಒಳಗಡೆ ತೋರಿಸ್ತೀನಿ ಬನ್ನಿ. ನೀವು ನೆನ್ನೆನೂ ನೋಡಿದ್ದೀರಿ, ಬಟ್ ಇನ್ನೊಂದ್ಸಲಿ ನೋಡಿ. ಬನ್ನಿ. ಇಲ್ಲಿ ಸ್ಟಾರ್ಟಿಂಗ್ ಇಂದಾನೆ ತೋರಿಸಿ. ಇಲ್ಲಿ ನಾನು ನಿಮ್ಗೆ ಸುಮಾರು ಕೋಟೆ ಕೊತ್ತಲಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಸುಮಾರು ಕೋಟೆ ಕೊತ್ತಲದಲ್ಲಿ ನಿಮ್ಗೆ ಎಲ್ಲ ತೋರಿಸಿದ್ದೀನಿ ನೋಡಿ. ಅಲ್ಲಿ ಡೋರ್ ಹಿಂಜಸ್ಸು, ಡೋರ್ ಹಿಂಜಸ್ಸು ಅಂತೆಲ್ಲ ತೋರಿಸ್ತಿರ್ತೀನಿ, ಅಲ್ಲಿ ಏನು ಇರಲ್ಲ. ಇಲ್ಲಿ ನೋಡಿ, ಇದು ಯಾವುದು ಹಿಂಜಸ್ ಮೇಲೆ ನಿಂತಿರ, ಬರೀ ಪಿವೋಟ್ ಮೇಲೆ ಮಾತ್ರ ನಿಂತಿರೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕೆಳಗಡೆ ಅಲ್ಲಿ ಮಾತ್ರ ನಿಂತಿರೋದು. ಮೇಲೆ ಒಂದು ಪಿವೋಟ್, ಕೆಳಗಡೆ ಒಂದು ಪಿವೋಟ್ ಅಷ್ಟೇ. ಇದು ಹಳೆ ಕಾಲದಲ್ಲಿ ಹೆಂಗಿತ್ತು ಹಂಗೆ ಹಳೆ ಕಾಲದ ಬಾಗಿಲೆ. ಬಾಗಿಲಿನ ಥಿಕ್ನೆಸ್ ಅನ್ನ ನೋಡಿ ಇಲ್ಲಿ ನೀವು. ಥಿಕ್ನೆಸ್ ಆಫ್ the door ನೋಡಿ ಇಲ್ಲಿ, ಥಿಕ್ನೆಸ್ ಎಷ್ಟು ದಪ್ಪ ಇದೆ ನೋಡಿದ್ರಾ? ಇದು ಮುಂಬಾಗ್ಲು, ಈ ಅರಮನೆಯ ಮುಂಬಾಗ್ಲು ಆಯ್ತಾ. ಇದನ್ನ ಬಾಗ್ಲು ಹಾಕ್ಬಿಡ್ತೀನಿ ಈಗ. ಆಯ್ತಾ, ನೋಡಿದ್ರಾ? ಇದು ಅರಮನೆ. ಈ ಅರಮನೆನ 1782 ಆದ್ಮೇಲೆ ಟಿಪ್ಪು ಸುಲ್ತಾನ್ರು ಇಲ್ಲಿ ಬಂದು ಸಂಪೂರ್ಣವಾಗಿ ಆನೆಗೊಂದಿಯನ್ನ ಜಯಿಸಿ ಸಂಪೂರ್ಣವಾಗಿ ಅರಮನೆ ಸುಟ್ಟಾಕ್ಬಿಡ್ತಾರೆ. ಈಗ ನಾನು ನಿಂತಿರೋ ಪೋರ್ಷನ್ ಏನಿದೆ ಇಲ್ಲಿ ತೋರಿಸಿ. ಈಗ ಇದು ಈ ಅರಮನೆಯ ಮುಖ್ಯ ಕೋರ್ಟ್ ಹಾಲ್ ಅಂತ ಕರಿಬೋದು. ಇದು ಸಂಪೂರ್ಣವಾಗಿ ಸುಟ್ಟೋಗಿರುತ್ತೆ ಇಲ್ಲಿಂದ. ಆ ಗೋಡೆಯಿಂದ ಹಿಂದಕ್ಕೆ ಮಾತ್ರ ಸ್ವಲ್ಪ ಉಳ್ಕೊಂಡಿರುತ್ತೆ, ಮಿಕ್ಕಿದ್ದೆಲ್ಲ 1782ನಲ್ಲಿ ಸುಟ್ಟೋಗುತ್ತೆ ಇದು. ಇದನ್ನ ಈಗಿನ ಮಹಾರಾಜರಾದಂಥ ಕೃಷ್ಣದೇವರಾಯರು ಪುನರ್ನಿರ್ಮಾಣ ಮಾಡಿದ್ದಾರೆ. ಇದನ್ನ ಪುನರ್ನಿರ್ಮಾಣ ಮಾಡಿ ಕೇರಳದಿಂದ ಒಂದು 15ರಿಂದ 20 ವಯಸ್ಸಿನ, ಯಾಕೆ ಇದನ್ನ ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, 15ರಿಂದ 20 ವಯಸ್ಸಿನ ಕಾರ್ಪೆಂಟರ್ಗಳು ಬಂದಿದ್ದಾರೆ. ಇದಕ್ಕೆ ಸ್ಥಪತಿಗಳು ಅಂತ ಹೇಳ್ಬೋದು, ಕಾರ್ಪೆಂಟರ್ ಅಂತ ಹೇಳಲ್ಲ. ಸ್ಥಪತಿಗಳು ಬಂದು ಆ ಹುಡುಗರು ಕೆತ್ತಿರುವಂತಹ ಅದ್ಭುತವಾದಂಥ ಕೆತ್ತನೆ ನೀವು ನೋಡ್ತಾ ಇದ್ದೀರಾ. ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ನೋಡ್ರಿ, ಎಷ್ಟು ಅದ್ಭುತವಾಗಿದೆ ನೋಡಿ. 15ರಿಂದ 20 ವಯಸ್ಸಿನವರೆಗೆ ಸ್ಥಪತಿಗಳು ಬಂದು ಕೆತ್ತಿರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಇಟ್ಟಿರೋದ್ರಿಂದ ಈ ವೆಪನ್ಸ್ ನಾನು ನಿಮಗೆ ತೋರಿಸ್ತೀನಿ. ಇದು ಆಗಿನ ಇವರ ವಾಕಿಂಗ್ ಸ್ಟಿಕ್ ನೋಡ್ತಾ ಇದ್ದೀರಾ. ಇದು ಹೆಂಗಪ್ಪ ಬಿಚ್ಚೋದು? ಏನು ಟಿಕ್ ನೋಡಿ, ಇದು ವಾಕಿಂಗ್ ಸ್ಟಿಕ್ ಕಮ್ ಸ್ವಾರ್ಡ್ ನೋಡಿದ್ರಾ? ಇಲ್ಲಿ ನೋಡಿ, ಇದ್ರ ಡಿಸೈನ್ ನೋಡಿ, ಇಲ್ಲಿ ಹೆಂಗಿದೆ ನೋಡಿ ಇಲ್ಲಿ. ವಾಕಿಂಗ್ ಸ್ಟಿಕ್ ಕಮ್ ಸೋರ್ಡ್ ಎಲ್ಲ ಅಂದಿನ ರಾಜ ಮಹಾರಾಜಗಳು. ಇದು ನೋಡಿ, ಇದು 1875ದು. 1875ಅಲ್ಲಿ ಇಲ್ಲಿ ನೋಡಿ ನರಸಿಂಹಾಸ್ತ್ರ ಅಂತ ಬರೆದಿದೆ ನೋಡಿ ಇಲ್ಲಿ ನರಸಿಂಹಾಸ್ತ್ರ. ಇದು ವೆಂಕಟರಮಣನ ಸಿಂಬಲ್ಲು. ಇದೊಂದು ಬಂದೂಕು ನೋಡಿ ಇಲ್ಲಿ. ಹೆಂಗಿದೆ ನೋಡ್ರಿ ಇವ್ರ ಮನೆ. ಆಯ್ತಾ, ಇಲ್ಲಿ ಬನ್ನಿ.
ಇಲ್ಲಿ ನೀವು ರಾಜಮುದ್ರೆ ಒತ್ತುಬಿಟ್ಟ, ಓಹೋ ರಾಜಮುದ್ರೆ ಒತ್ತುಬಿಟ್ಟ ಅನ್ನಲ್ವಾ ನೋಡಿ, ಇದೇ ರಾಜಮುದ್ರೆ, the royal seals ನೋಡ್ತಾ ಇದ್ದೀರಾ ಇಲ್ಲಿ, ಇದೆಲ್ಲ ಇದೇ ರಾಯಲ್ ಸೀಲ್ಸ್. ಇದು ಒತ್ತುದ ಅಂದ್ರೆ ಒತ್ತಿದ್ರೆ ಹೆಂಗ್ ಬರುತ್ತೆ ಅಂತ ಇಲ್ಲಿ ತೋರಿಸಿದ್ದಾರೆ ನೋಡಿ. ಇದೇ ರಾಯಲ್ ಸೀಲ್ಸ್, ರಾಜಮುದ್ರೆ. ಅದು ಒತ್ತಿದ್ರೆ ಅಫಿಷಿಯಲ್ ಲೆಟ್ರು ಅಂತ ಅರ್ಥ ಅದು. ಅರ್ಥ ಆಯ್ತಾ? ಇದೊಂಥರ ಇಲ್ಲಿ ನೋಡಿ, ಇಲ್ಲಿ ಇದು ಒಂಥರ ಅಡಕೆ ಡಬ್ಬಿ ತರ, ಇದು ಏನು ಸ್ಪೈಸಸ್ ಡಬ್ಬಿಗಳು, ಆಗ ಬೆಳ್ಳಿದು ಎಲ್ಲ. ಇದೆಲ್ಲ ನೋಡಿ ಬೆಳ್ಳಿ ಐಟಮ್ಗಳು ಸುಮ್ಮನೆ ಇವ ನೋಡಕ್ ಬಂದಿರೋರ್ಗೆ ಇಟ್ಟಿದ್ದಾರೆ. ವೆಂಕಟೇಶ್ವರ ದೇವರು ಇಲ್ಲಿ ನೋಡಿ, ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿದೆ. ಇವ್ರ ಮನೆಗೆ ಬಂದಾಗ ನೀವು ಇದನ್ನೆಲ್ಲ ನೋಡು ಅಂದ್ರೆ ಮನೆಗೆ ಬಂದು ಬಂದು ಇಷ್ಟ ಮಾಡಂಗಿಲ್ಲ ಅಷ್ಟೇನೆ. ಆಯ್ತಾ? ಇಲ್ಲಿ ಬಹಳ ಮುಖ್ಯವಾದಂಥದ್ದು ಬನ್ನಿ ಇಲ್ಲಿ. ಇವತ್ತು ನಮ್ಮ ಜೊತೆ ಇವತ್ತು ಅಮರ್ ಇದ್ದಾರೆ. ವಿಜಯನಗರದ ರಾಜಲಾಂಛನ ವರಾಹ ಕತ್ತಿ ಮತ್ತು ಸೂರ್ಯಚಂದ್ರ ಇರೋವ್ರಿಗೆ ಉಳ್ಕೊಳ್ಳುವಂಥ ವೈಭವಯುತವಾಗಿ ಮೆರೆದಂಥ ಏಕೈಕ ಸಂಸ್ಥಾನ ವಿಜಯನಗರದ ಸಂಸ್ಥಾನ, ಕರ್ನಾಟಕ ಸಂಸ್ಥಾನ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಆಯ್ತಾ? ಈ ಕೋರ್ಟ್ ನೋಡಿದ್ರ ಈಗ ಇಲ್ಲಿಂದ ಮುಂದೆ ಹಿಂದೆ ಇದೆಯಲ್ಲ, ಇದು ಸುಮಾರು ಇಲ್ಲಿಂದ ಹಿಂದೆ ಸುಮಾರು ಇದು 700 ವರ್ಷಗಳಿಂದ, ಅಂದ್ರೆ 1330ರಲ್ಲಿ ಆನೆಗೊಂದಿ ಸಂಸ್ಥಾನ ಶುರುವಾಗಿದ್ದು ಇಲ್ಲೇ, ಆನೆಗೊಂದಿ ಸಂಸ್ಥಾನ ಕೊನೆಗೊಂಡಿದ್ದು ಇಲ್ಲೇ. ನೋಡ್ರಿ, ಆನೆಗೊಂದಿ, ವಿಜಯನಗರ, ಪೆನುಕೊಂಡೆ, ಚಂದ್ರಗಿರಿ, ವೆಲ್ಲೂರು ಎಲ್ಲ ಸುತ್ಕೊಂಡು ಪುನಃ ಅನೆಗೊಂದಿಗೆ ಬಂತು ಈ ಸಾಮ್ರಾಜ್ಯ. ಸೊ ಇಲ್ಲಿಂದ ಈ ಒಳಗಡೆ ಏನಿದೆ ಇದೆಲ್ಲ ಅಷ್ಟೇ ಹಿಂದಲದ್ದು ಅಂತ ಹೇಳಿದ್ರೆ ಇದನ್ನೆಲ್ಲ ರೀಪ್ಲಾಸ್ಟರ್ ಮಾಡಿಸಿದ್ದಾರೆ ಅವರು ಸುಣ್ಣದ ಗಾರೆಯಲ್ಲಿ. ಒಂದೊಂದು ಗೋಡೆನು ಎರಡಡಿ ಎರಡಡಿ ದಪ್ಪದ ಗೋಡೆಗಳಿವೆಲ್ಲ. ಈ ಗೋಡೆಗಳು ನೋಡಿದ್ರೆ ನೀವು ಇಲ್ಲಿ ಬನ್ನಿ, ಈಗ ತೋರಿಸಿ ಇಲ್ಲಿ ದಪ್ಪ, ಈ ದಪ್ಪ ನೋಡಿ ಇಲ್ಲಿ ಇಷ್ಟು ದಪ್ಪ ಒಂದು ಗೋಡೆ, ನಾನು ಕೈ ಇಟ್ಕೊಂಡಿದ್ದೀನಲ್ಲ ಇಷ್ಟು ದಪ್ಪ ಇದೆ, 3 ಅಡಿ ಗೋಡೆಗಳು. ಸೊ ಅದು ಶಾಖವನ್ನು ತಡೆಯುತ್ತೆ ವಿತ್ ಲೈಮ್ ಪ್ಲಾಸ್ಟರ್. ಆಯ್ತಾ? ಈ ಇದನ್ನು ನೋಡಿ, ಎರಡು ಪಿವಟ್ ಮೇಲೆ ನಿಂತಿರೋದು ನೋಡಿ ಇಲ್ಲಿ, ನೋ ಹಿಂಜಸ್. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲೊಂದು ಪಿವೊಟ್ಟು, ಕೆಳಗಡೆ ಒಂದು ಪಿವೊಟ್ಟು ನೋಡಿದ್ರ ಇಷ್ಟು ಮೇಲೆ ನಿಂತಿರೋದು. ಹಿಂದೆ ಕೋಟೆ ಬಾಗಿಲುಗಳೆಲ್ಲ ಇದೇ ರೀತಿ ಇರ್ತಾ ಇದ್ದಿದ್ದು. ಈಗ ಇಲ್ಲಿ ಬನ್ನಿ, ಇದು ಒಳಗಡೆ ಇದಕ್ಕೂ ಒಂದು ಕೋರ್ಟ್ ಯಾರ್ಡು. ಇವ್ರ ಮನೆಯ ಅಷ್ಟು ಮದುವೆಗಳಂದ್ರೆ ರಾಯಲ್ ವೆಡ್ಡಿಂಗ್ಸ್ ಎಲ್ಲ ಇಲ್ಲೇ ನಡೀತಾ ಇದ್ದಿದ್ದು. ಇದನ್ನ ಸ್ವಲ್ಪ ಒಂದಡಿ ಇವ್ರು ಎತ್ಸಿದ್ದಾರೆ. ಇದೆಲ್ಲ ಸಂಪೂರ್ಣ ಹಳೇದು, ಇವ್ರು ಕಂಪ್ಲೀಟ್ ಪಾಲಿಶ್ ಮಾಡಿ ಈ ಲೆಕ್ಕಕ್ಕೆ ತಗೊಂಡ್ಬಂದಿದ್ದಾರೆ. ಸಂಪೂರ್ಣ ಪಾಲಿಶು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಇದರ ಡಿಸೈನ್ಸ್ ನೋಡಿ, ಇಲ್ಲಿ ಡಿಸೈನ್ಸ್ ಹೆಂಗಿದೆ ನೋಡಿ. ಈ ಕೋಣೆ ಏನ್ ಬಾಗಿಲಾಕಿದೀವಲ್ಲ, ಇದು ಪ್ರಸೂತಿ ಕೋಣೆ. ಸೂಲ್ಗಿತ್ತಿಯರು ಇವರೆಲ್ಲ ಇಲ್ಲೇ ಹುಟ್ಟಿರೋದು. ಇವ್ರ ತಾತ, ಅವ್ರ ತಾತ, ಅವ್ರ ತಾತ ಆನೆಗೊಂದಿಯಲ್ಲಿ ಇದ್ದವ್ರು ಎಷ್ಟು ಜನ ಇದ್ರಲ್ಲ ಅವರೆಲ್ಲ ಹುಟ್ಟಿದಂತ ಪ್ರಸೂತಿ ಕೋಣೆ ಕಣ್ರಿ ಇದು. ರಾಜ ಮಹಾರಾಜರು ಹುಟ್ಟಿದಂತ ಕೋಣೆ ಇದು. ವಿಜಯನಗರದ ರಾಜ ಮಹಾರಾಜರು ಆ ಕಾಲದಲ್ಲಿ ಹುಟ್ಟಿದಂತ ಕೋಣೆ, ಪ್ರಸೂತಿ ಕೋಣೆ. ಪ್ರತಿಯೊಂದು ರಾಯಲ್ ಫ್ಯಾಮಿಲಿನಲ್ಲಿ ಇದೊಂದು ಪ್ರಸೂತಿ ಕೋಣೆ ಇರ್ತಾ ಇತ್ತು. ಇವರಲ್ಲಿ ಇದು ಇರತಕ್ಕಂಥ ಪ್ರಸೂತಿ ಕೋಣೆ. ಆಯ್ತಾ? ಇದು ನೋಡಿ, ಬೆಳ್ಳಿಯ ಬಿಲ್ಲು, ಬೆಳ್ಳಿಯ ಬಿಲ್ ಇದು ನೋಡ್ತಾ ಇದ್ದೀರಾ? ಬಿಲ್ ಇದು, ಬೆಳ್ಳಿ ಬಿಲ್ಲು, ಹಿಂಗೆ ಬೆಳ್ಳಿಯ ಬಿಲ್ಲು ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿದೆ.
ಬೆಳ್ಳಿದು, ಸಂಪೂರ್ಣ ಬೆಳ್ಳಿಯಿಂದ ಮಾಡಿದಂಥ ಬಿಲ್ಲು. ಇದಕ್ಕೆ ಬಾಣ ಇದು ಒಳಗಡೆ ಇದೆ, ತೋರಿಸಿ ಅಮರ್ ಇಲ್ಲಿ. ಬೆಳ್ಳಿಯ ಬಿಲ್ಲಿಗೆ ಇದೊಂದು ಬಾಣ ತೋರಿಸ್ತಾ ಇದ್ದೀರಾ, ಅದು ಬಾಣ, ಆ ಬೆಳ್ಳಿಯ ಬಿಲ್ಲಿಗೆ ಬಾಣ. ಆಯ್ತಾ? ಇಲ್ಲಿ ಬನ್ನಿ, ಈ ಕಡೆ ಏನ್ ತೋರಿಸ್ಬೋದಾದಂಥದ್ದು ಮಾತ್ರ, ಯಾಕೆಂದ್ರೆ ಅವ್ರ ಖಾಸಗಿತನವನ್ನು ನಾವು ಗೌರವಿಸ್ಬೇಕಲ್ಲಪ್ಪ ಮನೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಕುದುರೆಗೆ ಹಾಕ್ತಿದ್ದಂಥ ಯುದ್ಧಕ್ಕೆ ಹೋಗ್ತಾ ಇದ್ದಂಥ ಕುದುರೆಗೆ ಹಾಕ್ತಿದ್ದಂಥ ಒಂದು ಸರ. ಇಲ್ಲ ನೋಡ್ರಿ ಹೆಂಗಿದೆ, ಇಲ್ಲ ನೋಡ್ರಿ. ಬಹುಶಃ ಈ ಸರ ಹಾಕೊಂಡು ಆ ಕುದುರೆ ರಕ್ಕಸಗಿ ತಂಗಡಿಗೆ ಯುದ್ಧಕ್ಕೂ ಹೋಗಿರ್ಬೋದು. ನೋಡ್ರಿ, ಯುದ್ಧದಲ್ಲಿ ಹಲವಾರು ಯುದ್ಧಗಳಲ್ಲಿ ಬ್ಲಡ್ ಸ್ಟೈನ್ಸ್, ನೀವು ಅದನ್ನ ನೋಡ್ಬಿಟ್ರೆ ನಿಮ್ಗೆ ಯುದ್ಧದ ಕಮಟು ವಾಸನೆ ನಿಮ್ಗೆ ಅಲ್ಲಿ ಬರ್ಬೋದು. ಎಲ್ಲ ಯುದ್ಧಗಳಲ್ಲಿ ಭಾಗವಹಿಸಿದಂಥ ಒಂದು ವೀರಾಗ್ರಣಿಯಾದಂಥ ಕುದುರೆಗೆ ಹಾಕಿದಂಥ ಒಂದು ಸರ, ಕುದುರೆಗೆ ಹಾಕ್ತಾ ಇದ್ದಂಥ ಸರ, ಅದು ಹಾಕೊಂಡು ಕುದುರೆ ಮೇಲೆ ಅದು ಹೋಗ್ತಾ ಇದ್ರೆ ಲೆಕ್ಕ ಹಾಕ್ರಿ ಹೆಂಗಿದೆ ಅಂತ. ಆಮೇಲೆ ಇಲ್ಲಿ ನೋಡಿ ಒಂದು ರಾಜದಂಡ ತೋರಿಸಿ ಅಮರ್, ಇಲ್ಲಿ ರಾಜದಂಡ ಈ ಕಡೆ ತೋರಿಸಿ, ಒಂದು ರಾಜದಂಡ ನೋಡ್ತಾ ಇದ್ದೀರಾ? ಅದು ರಾಜದಂಡ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ರಾಜದಂಡ. ಇದು ಇವ್ರ ಮನೆ, ದೇವ್ರ ಮನೆ. ಇದನ್ನ ಇಲ್ಲಿ ಅವರ ಕೈಂಡ್ ಪರ್ಮಿಷನ್ ಜೊತೆಗೆ ಇದನ್ನ ನಾನು ತೋರಿಸ್ತೀನಿ, ಇಲ್ಲಿಂದನೇ ತೋರಿಸ್ತೀನಿ, ತುಂಬಾ ಒಳಗಡೆ ಹೋಗೋಕ್ಕಾಗಲ್ಲ. ಇಲ್ಲಿ ಬನ್ನಿ ನೋಡಿ, ಇದು ಅವರ ದೇವ್ರ ಮನೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ತಾಯಿ ದುರ್ಗಾದೇವಿ ಮತ್ತು ಇಲ್ಲಿ ಮೇರು, ಇಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿಗಳು, ಹಿಂದೆ ಪಂಪಾ ವಿರೂಪಾಕ್ಷ ಇದ್ದಾರೆ. ಆಯ್ತಾ? ಇದನ್ನೆಲ್ಲ ನಾನು ತೋರ್ಸಕ್ ಬಂದಿದ್ದು. ಇಲ್ಲಿ ಮೇಲೆ ನೋಡಿ, ಇಲ್ಲಿ ಇದು ನವಗ್ರಹ ಮಂಡಲ ನೋಡಿ, ಒಂದೊಂದೊಂದೊಂದು ಥರ ಡಿಸೈನ್. ಇದು ನವಗ್ರಹ ಮಂಡಲ, 9 ಇದೆ ನೋಡಿ ಅಲ್ಲಿ. ಈ 9 ಇದ್ದಿದ್ದು ಇವ್ರಿಗೆ ಗೊತ್ತಿರ್ಲಿಲ್ವಂತೆ, ಇವ್ರ ತಂದೆಯವ್ರಿಗೂ ಗೊತ್ತಿರ್ಲಿಲ್ಲ, ಈಗಿರುವಂಥ ಕೃಷ್ಣದೇವರಾಯರ ತಂದೆಯವ್ರಿಗೂ ಗೊತ್ತಿರ್ಲಿಲ್ಲ. ಆದರೆ ಕಂಚಿಯ ಪೀಠಾಧಿಪತಿಗಳಾದಂಥ ಜಯೇಂದ್ರ ಸರಸ್ವತಿಯವರು ಒಂದಿನ ಬಂದು ಹೊರಗಡೆಯಿಂದನೇ ಕರೆದ್ರಂತೆ ಇವ್ರ ತಂದೆಯವರನ್ನ, ತೋರ್ಸು ನಿಮ್ಮನೆ ದೇವ್ರ ಮನೇನ ಅಂತ. ಅವ್ರು ತೋರಿಸಿದಾಗ ಇದನ್ನ ಅವ್ರು ಅವಾಗ ತೋರಿಸಿದ್ರಂತೆ, ಸಂಪೂರ್ಣವಾಗಿ ಮುಚ್ಚಿ ಹೋಗಿದ್ದಂತ ಇದನ್ನ ತೋರಿಸಿದ್ದಾರೆ. ನೋಡಿ, ಇಲ್ಲಿ ನಿಮ್ಮ ಮನೆಯಲ್ಲಿ ನವಗ್ರಹ ಮಂಡಲ ಇದೆ, ಇದರ ವೈಬ್ರೇಷನ್ ನನಗೆ ಹೊರಗಡೆಯಿಂದನೇ ಗೊತ್ತಾಯಿತು ಬೀದಿನಲ್ಲಿ, ಹಾಗಾಗಿ ನಾ ಇದನ್ನ ಬಂದು ಹೇಳಿದೆ ಅಂತ ತೋರಿಸಿದ್ದಾರೆ. ನೋಡಿ, ಎಂತ ಅದ್ಭುತವಾದಂಥ ಶಕ್ತಿ ಇರುವಂಥ ದೇವ್ರ ಮನೆ ಒಳಗಡೆ ಬಂದು ನಿಂತ್ಕೊಂಡ್ರೇನೆ ನಿಮ್ಗೆ ಇದೊಂಥರ ವೈಬ್ರೇಷನ್. ಆ ವೈಬ್ರೇಷನ್ ನೀವು ಫೀಲ್ ಮಾಡ್ಬೋದು. ಅದ್ಭುತವಾದಂಥ ದೇವ್ರ ಮನೆ ನೀವು ನೋಡಿದ್ದೀರಾ? ಇಂಥ ಅವಕಾಶ ಮಾಡಿಕೊಟ್ಟಂಥ ಕೃಷ್ಣದೇವರಾಯರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನೋಡ್ರಿ ಎಷ್ಟು ಚೆನ್ನಾಗಿದೆ. ಆಯ್ತಾ? ಈ ನವಗ್ರಹ ಮಂಡಲವನ್ನ ಜಯೇಂದ್ರ ಸರಸ್ವತಿ ಅವರನ್ನ ನಾನು ಒಂದು ನಮಸ್ಕಾರ ಹಾಕೋಬೇಕಾಗುತ್ತೆ. ನೋಡಿದ್ರಲ್ಲ? ಇದು ಇವರ ಮನೆ. ಮತ್ತೀಗ ಬನ್ನಿ, ನೋಡಿದ್ರಲ್ಲ ಸ್ನೇಹಿತರೆ, ಇದು ಫಸ್ಟ್ ಫ್ಲೋರ್ ಏನಿದೆ ಇದು ಇವ್ರು ಕಟ್ಕೊಂಡಿದ್ದು, ಇವರ ಖಾಸಗಿ ಬಳಕೆಗೆ. ಇಲ್ಲಿಂದ ತೋರಿಸಿ ಅದನ್ನ. ಅವರ ಖಾಸಗಿ ಬಳಕೆಗೆ ಅವರು ಫಸ್ಟ್ ಫ್ಲೋರ್ನ ಕಟ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ಇದು ಮದ್ರಾಸ್ ಟೆರೇಸು, ಸಂಪೂರ್ಣವಾಗಿ ಮರ ಮತ್ತು ಸುಣ್ಣ. ಮದ್ರಾಸ್ ತಾರ್ಸಿ ಅಂತ ನಾವೆಲ್ಲ ಹಾಕ್ತಾ ಇದ್ವಾಗ, RCC ಬರೋಕ್ಕೂ ಮುಂಚೆ, ರೀಇನ್ಫೋರ್ಸ್ಡ್ ಸಿಮೆಂಟ್ ಕಾಂಕ್ರೀಟ್ ಬರೋದಕ್ಕೂ ಮುಂಚೆ ನಾವೆಲ್ಲ ಮದ್ರಾಸ್ ತಾರ್ಸಿ ಅಂತ ಹಾಕ್ಸ್ತಾ ಇತ್ತು. ಅದೇ ತರ ಮದ್ರಾಸ್ ತಾರ್ಸಿಯನ್ನು ಮರುನಿರ್ಮಾಣ ಮಾಡಿದ್ದಾರೆ ಇವರು. ಸಂಪೂರ್ಣವಾಗಿ ಮರುನಿರ್ಮಾಣ ಮಾಡಿ ಫಸ್ಟ್ ಫ್ಲೋರ್ನಲ್ಲಿ ಇವರು ಇದೇ ರಿಪ್ಲಿಕಾ ಮಾಡಿ ಇವರು ತಮ್ಮ ತಮ್ಮ ಖಾಸಗಿಯಾಗಿ ಇಟ್ಕೊಂಡಿದ್ದಾರೆ. ಅವ್ರ ರೂಮ್ಸು, ಬೆಡ್ರೂಮ್ಸು ಎಲ್ಲ ಅಲ್ಲಿದೆ. ಸೊ ಹಾಗಾಗಿ ಇಷ್ಟನ್ನು ಮಾತ್ರ ನಾವು ತೋರಿಸ್ಬೋದು. ಹಾಗಾಗಿ ನಾನು ನಿಮ್ಗೆ ತೋರಿಸಿದ್ದೀನಿ. ನಾವು ಬಂದರೂ ಇಷ್ಟೇ ನಿಮ್ಗೆ ನೋಡೋಕ್ಕಾಗೋದು. ಸೊ ನೀವು ಬಂದಾಗ ಇದನ್ನ ಅವ್ರೇನಾದ್ರು ನಿಮಗೆ ಪರ್ಮಿಷನ್ ಕೊಟ್ಟರೆ ನೀವು ಇದನ್ನ ನೋಡ್ಬೋದು, ಖುದ್ದಾಗಿ ನೋಡಿ ಆನಂದಿಸ್ಬೋದು. ಚೆನ್ನಾಯ್ತಲ್ವಾ? ಹಂಪಿಲ್ ಬನ್ನಿ, ಇನ್ನೂ ಒಂದಷ್ಟು ತೋರಿಸ್ತೀನಿ.